ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬೇಕಂದ್ರೆ ಸುಮಾರು ಒಂದು ಎಪ್ಪತ್ತೆಂಬತ್ತು ಕೋಟಿ ಬೇಕಾಗುತ್ತೆ. ಸೊ ಅದಕ್ಕೊಂದು ಪ್ಲಾನ್ ಮಾಡಿಕೊಂಡು ಅದನ್ನ ಮಾಡಬೇಕು ಅನ್ನೋದೊಂದು ಎಲ್ಲಿ ಸೂಕ್ತವಾಗಿ ಮಾಡಬೇಕು ಅನ್ನೋದೆಲ್ಲ ಐಡೆಂಟಿಫೈ ಮಾಡಿ ಮಾಡೋಣ ಅಂತ ಹೇಳಿ ಅದನ್ನ ಪ್ಲಾನ್ ಮಾಡ್ತಾ ಇದ್ದೀವಿ. ಅದು ಆಗುತ್ತೆ.
ನಾಯಕ ಜನನಾಯಕ
ಒಕ್ಕೂಟ ಅಂದ್ರೆ ಸಂಘನ ಮಾಡಬೇಕು ಅಂತ ಹೇಳಿ. ಯಾಕೆ ಈ ಸಂಘ ಕಟ್ತಾ ಇದ್ದೀವಿ ಅಂತ ಹೇಳಿದ್ರೆ, ರೈತರಿಗೆ ಈ ಕೋರ್ಟಿಗೆ ಕೋರ್ಟ್ ಮತ್ತೆ ಕಚೇರಿ, ತಾಲೂಕು ಆಫೀಸ್ ಇರ್ಬೋದು, ಎ ಸಿ ಆಫೀಸ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಓಡಾಡಕ್ ಆಗದೆ ಇರುವಂಥದ್ರಲ್ಲಿ ನಮ್ಮ ಸಂಘ ಹೆಲ್ಪ್ ಮಾಡುತ್ತೆ ಅನ್ನೋದು.
ರೈತ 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 ಅನ್ನ
ಯಾವುದೇ ರಿಲೇಟೆಡ್ ಸಮಸ್ಯೆ ಎಗೇನ್ಸ್ಟ್ ಗೌರ್ಮೆಂಟ್ ಇಂದ ರೈತರಿಗೆ ಆಗ್ಬೇಕಾಗಿರ್ಬೋದು, ಅದನ್ನ ನಾವು ಸಂಘ ಅಡ್ರೆಸ್ ಮಾಡುತ್ತೆ. ಸಂಘದ ಲೀಗಲ್ ಅಡ್ವೈಸರ್ ಅಥವಾ ಲೀಗಲ್ ಅಂದ್ರೆ ಅಡ್ವೊಕೇಟ್ ಒಬ್ರು ರೆಪ್ರೆಸೆಂಟ್ ಮಾಡ್ತಾರೆ. ಅವರಿಗೆ ತಗುಲುವ ಖರ್ಚು ಮತ್ತು ವೆಚ್ಚ ಸಂಘ ಭರಿಸುತ್ತೆ. ರೈತರು ಯಾವುದೇ ಥರದ್ದು ದುಡ್ಡು ಕೊಡಬೇಕಾಗಿಲ್ಲ, ಫ್ರೀ ಆಫ್ ಕಾಸ್ಟ್.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲ.
ಸಂಘದಿಂದ ನಾವು ಎನ್ ಆರ್ ಪುರ, Koppa, Shringeri ಮತ್ತು ಬಾಳೆಹೊನ್ನೂರಲ್ಲಿ ಒಂದೊಂದು ಆಫೀಸ್ ಮಾಡಬೇಕು. ನಮ್ಮದು ಒಬ್ಬರು ರೆಪ್ರೆಸೆಂಟೇಟಿವ್ ಎಂಪ್ಲಾಯಿ ಆಗಿ ಕೂತಿರ್ತಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಅರಣ್ಯ ಇಲಾಖೆ, ಸರ್ಕಾರ ಯಾರಿಂದಾದ್ರೂ ನಿಮಗೆ ಸಮಸ್ಯೆ ಆಗಿದೆಯಾ? ಕಾನೂನು ಹೋರಾಟ ಮಾಡೋಕೆ ಆಗಲ್ಲ ಅಂತ ಸೈಲೆಂಟ್ ಆಗಿದ್ದೀರಾ? ಅನ್ಯಾಯವಾಗ್ತಾ ಇದ್ರು ಹಣಕಾಸಿನ ಸಮಸ್ಯೆ ಅಂತ ಹೋರಾಟ ಕೈಬಿಟ್ಟಿದ್ದೀರಾ? ರಾಜ್ಯದಲ್ಲೇ ಹೊಸ ಮಾದರಿಯ ರೈತ ಹೋರಾಟಕ್ಕೆ ಕಾಫಿನಾಡು ಸಜ್ಜು. ರೈತ ಕ್ರಾಂತಿಗೆ ಮುನ್ನುಡಿ ಬರೆದ Vishwanath Gaddemane. ಉದ್ಯಮಿ, ವಕೀಲ, ಸಾಮಾಜಿಕ ಹೋರಾಟಗಾರರು ಆಗಿರುವ Vishwanath Gaddemane Shringeri ಕ್ಷೇತ್ರದಲ್ಲಿ ರೈತ ಕ್ರಾಂತಿಗೆ ಕಹಳೆ ಮೊಳಗಿಸಿದ Vishwanath Gaddemane. Shringeri ಕ್ಷೇತ್ರ ರೈತ ಒಕ್ಕೂಟ ಹೆಸರಿನಲ್ಲಿ ಸೃಷ್ಟಿಯಾಯಿತು ಅನ್ನದಾತರ ವೇದಿಕೆ. ಇನ್ಮುಂದೆ ಉಚಿತ ಕಾನೂನು ಹೋರಾಟ ನಿಮಗೆ ಸಿಗಲಿದೆ. ಒಂದೇ ಒಂದು ಪೈಸೆ ನಿಮ್ಮ ಜೇಬಿಂದ ಖರ್ಚು ಆಗಲ್ಲ. ಎಲ್ಲ ಅಂದ್ರೆ ಎಲ್ಲವೂ ನಿಮಗೆ ಫ್ರೀಯಾಗಿ ಸಿಗಲಿದೆ. ರೈತ ಸಂಕಷ್ಟಕ್ಕೆ ಮಿಡಿದ ಜನನಾಯಕ Vishwanath Gaddemane. ಅಷ್ಟಕ್ಕೂ ಏನಿದು ರೈತ ಹೋರಾಟ? ಯಾವ ರೀತಿಯಲ್ಲಿ Vishwanath Gaddemane ಅವರ ಕನಸಿನ ರೈತ ಒಕ್ಕೂಟ ರೈತರಿಗೆ ನೆರವಾಗಲಿದೆ ಅನ್ನೋದನ್ನ ಸ್ವತಃ ಅವರೇ ಹೇಳಿದ್ದಾರೆ. ಬನ್ನಿ ನೋಡ್ಕೊಂಡ್ ಬರೋಣ.
ಅದಕ್ಕೆ ಒಂದು ಒಳ್ಳೆ ಪ್ಲಾನೇ ಮಾಡಬೇಕಾಗ್ತದೆ. ಯಾಕಂದ್ರೆ ಅದು ದೊಡ್ಡ ವೆಚ್ಚದಲ್ಲಿ ಆಗಬೇಕು. ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬೇಕು ಅಂದ್ರೆ ಸುಮಾರು ಒಂದು ಎಪ್ಪತ್ತೆಂಬತ್ತು ಕೋಟಿ ಬೇಕಾಗುತ್ತೆ. ಸೊ ಅದಕ್ಕೊಂದು ಪ್ಲಾನ್ ಮಾಡಿಕೊಂಡು ಅದನ್ನ ಮಾಡಬೇಕು ಅನ್ನೋದೊಂದು ಎಲ್ಲಿ ಸೂಕ್ತವಾಗಿ ಮಾಡಬೇಕು ಅನ್ನೋದೆಲ್ಲ ಐಡೆಂಟಿಫೈ ಮಾಡಿ ಮಾಡೋಣ ಅಂತ ಹೇಳಿ ಅದನ್ನ ಪ್ಲಾನ್ ಮಾಡ್ತಾ ಇದ್ದೀವಿ. ಅದು ಆಗುತ್ತೆ ಯಾವತ್ತೋ ಒಂದು ದಿನದಲ್ಲಿ, ಸದ್ಯದಲ್ಲಿ ಮಾಡೋಕ್ಕೆ ಶುರು ಮಾಡೋಣ ಅಂತ ಅನ್ಕೊಂಡಿದ್ದೇನೆ. ಒಂದು ಹಾಗೇನೆ ನಮ್ಮಲ್ಲಿ ಇನ್ನೊಂದು ಕೃಷಿಗೆ ಸಂಬಂಧಪಟ್ಟಿರೋ ಇದರಲ್ಲಿ ಕೃಷಿಗೆ ಬಂದಾಗ ಆ, ಈಗ ಕೆಲವೊಂದು ರೈತರಲ್ಲಿ ನಮ್ಮಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಹೇಳಿ, ಮಲೆನಾಡಲ್ಲಿ ಒಂದು ರೈತ ಹೋರಾಟದಲ್ಲಿ ರೈತರಿಗೆ ನಾನಾ ಸಮಸ್ಯೆಗಳಿದೆ. ಒಂದು ಸಮಸ್ಯೆಯಲ್ಲಿ ಗೌರ್ಮೆಂಟ್ ಎಗೇನ್ಸ್ಟ್ ಆಗಿರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಗೇನ್ಸ್ಟ್ ಅಲ್ಲಿ ಏನಿರುತ್ತೆ, ಒಂದು ಪೋಡಿಗೆ ಹೋಗ್ಬೇಕಂದ್ರೆ ಕರೆಕ್ಟಾಗಿ ಪಕ್ಕಾ ಪೋಡು ಆಗೋದಿಲ್ಲ ಇಲ್ಲಿ. ಇನ್ನೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಮಸ್ಯೆ ಇದೆ. ಸೊ ಇನ್ನೊಂದು ಈ ಈಗೊಂದು ಹೊಸದಾಗಿ ಎಸ್ ಐ ಟಿ ಫಾರ್ಮೇಷನ್ ಅಂತ ಹೇಳಿ ಒಂದು ಮಾಡಿದ್ದಾರೆ. ಏನಂದರೆ ಈಗ ನೈನ್ಟೀನ್ ಏಯ್ಟೀಸಲ್ಲಿ ನೋಟಿಫೈ ಆಯಿತು ಫಾರೆಸ್ಟ್ ಅಂತ ಹೇಳಿ ಮಾಡಿದ್ರು. ಸೊ ಅದನ್ನು ರೆವಿನ್ಯೂಯಿಂದ ಫಾರೆಸ್ಟ್ನವರು ಆರ್ ಟಿ ಸಿಲಿ ರೆವಿನ್ಯೂ ಇದ್ದಿದ್ರಿಂದ ಆ ಲ್ಯಾಂಡ್ ಏನು ಮಾಡಿದ್ರು ರೆವಿನ್ಯೂ ಅವರು ಈ ನಮ್ಮಲ್ಲಿ ಹಕ್ಕುಪತ್ರ ಎಲ್ಲ ಕೊಟ್ಟರು. ಫಾರ್ಮ್ ಫಿಫ್ಟಿ ಫಿಫ್ಟಿ ತ್ರೀ ಇರ್ಬೋದು, ಆ ಥರದಲ್ಲಿ ಒಂದು ಕೊಟ್ಟು ಖಾತಾ ಏನು ಮಾಡ್ಕೊಂಡಿದ್ದಾರೆ, ಅದನ್ನು ವಾಪಸ್ ತಗೋಬೇಕು ಅನ್ನೋದಕ್ಕೊಂದು ಎಸ್ ಐ ಟಿ ಫಾರ್ಮ್ ಮಾಡಿದ್ದಾರೆ. ಸೊ ಆ ಎಸ್ ಐ ಟಿ ಏನು ಮಾಡುತ್ತೆ, ಏನು ಫಾರ್ಮ್, ಯಾವ ಯಾವ ಥರ ಇದು ಮಾಡ್ತಾರೆ ಅನ್ನೋದನ್ನ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದೇ ಥರ ರೈತರದ್ದು ಇನ್ನೊಂದು ಸಮಸ್ಯೆ ಏನಂದರೆ, ಈಗ ಈ Shringeri ಭಾಗದಲ್ಲಿ ಇರ್ಬೋದು ಅಥವಾ ಈಗೆಲ್ಲ ಕಡೆ ಬರ್ತಾ ಇದೆ, ನಮ್ಮೂರ ಹತ್ರನೂ ಚುಕ್ಕೆ ರೋಗ, ಎಲೆ ಚುಕ್ಕೆ ರೋಗ, ಅದು ರೋಗಗಳು ಬರ್ತಾ ಇದೆ. ಸೊ ಆ ರೋಗಕ್ಕೆ ಇನ್ನೂ ಪರಿಹಾರನೇ ಕಂಡುಕೊಂಡಿಲ್ಲ ನಮ್ಮಲ್ಲಿ. ಈಗ ಮನುಷ್ಯನಿಗೆ ಬರೋ ಒಂದು ಕ್ಯಾನ್ಸರ್ ರೋಗ ಇರ್ಬೋದು, ಇನ್ಕ್ಲೂಡಿಂಗ್ ಈಗಿರೋ ಏಡ್ಸ್ ಅಂತ ಏನು ಮಹಾರೋಗ ಇತ್ತು, ಅದಕ್ಕೂ ಒಂದು ಏನು ಮೆಡಿಸಿನ್ ಕಂಡುಕೊಂಡಿದ್ದಾರೆ. ಈ ರೈತರಿಗಾಗಿರೋಂಥ ಒಂದು ಮರಕ್ಕೆ ಬಂದಿರೋ ಒಂದು ಯಾವುದು ರೋಗನ ಯಾವ್ದಕ್ಕೆ ಬರ್ತಾ ಇದೆ, ಯಾವ ಥರ ರಿಸರ್ಚ್ ಈ ಥರ ಇಂಥ ಸೈಂಟಿಫಿಕ್ ಯುಗದಲ್ಲಿ ಯಾಕೆ ಆ ರೋಗ ಬರ್ತಾ ಇದೆ, ಆ ರೋಗನ ಹೇಗೆ ಹೋಗಲಾಡಿಸ್ಬೇಕು ಅನ್ನೋದು ಇನ್ನೂ ನಮ್ಮಲ್ಲಿ ರಿಸರ್ಚ್ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಅದ್ರ ಬಗ್ಗೆ ಯಾರು ಮಾಹಿತಿ ಇದ್ರೆ ಹೇಳಿ ಅಂತಲೇ ಈ ಫೋರಮಲ್ಲಿ ನಾವು ನಿಮ್ಮನ್ನೆಲ್ಲ ಇದು ಮಾಡಿರೋದು. ಯಾವ ಥರ ಮುಂದೆ ಹೋಗ್ಬೋದು, ಯಾವ್ದಾರ ಸೈಂಟಿಸ್ಟ್ ಜೊತೆ ಒಪಿನಿಯನ್ ತಗೊಬೋದಾ, ಬೇರೆ ಬೇರೆ ದೇಶದಲ್ಲಿ ನಮ್ಮ ಫೋರಮ್ ಮೂಲಕ ಹೋಗ್ಬೋದಾ ಅನ್ನೋದೊಂದು ಉದ್ದೇ ನಿಮ್ಮಿಂದ ಎಲ್ಲ ಒಪಿನಿಯನ್ ತಗೊಳ್ಳೋಣ ಅಂತ ಹೇಳಿ ಸೊ ನಿಮ್ಮ ಈ ಪೂರ್ವಭಾವಿ ಸಭೆ ಕರೆದಿರೋದು. ಇದು ಸಭೆ ನೀವೆಲ್ಲರೂ ನಮ್ಮ ಪದಾಧಿಕಾರಿ ಪದಾಧಿಕಾರಿಗಳಾಗಿರ್ತೀರಾ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ನಿಮ್ಮನ್ನೆಲ್ಲನೂ ಕರೆದಿದ್ದೀವಿ ನಾವು ಇವತ್ತು. ಆ ಉದ್ದೇಶದಿಂದ ನಾವೊಂದು ಒಕ್ಕೂಟ ಅಂದ್ರೆ ಸಂಘನ ಮಾಡಬೇಕು ಅಂತ ಹೇಳಿ. ಈಗ ಯಾವುದೇ ಕೆಲಸ ಮಾಡ್ಬೇಕಂದ್ರೂ ಒಬ್ಬರೇ ಹೋದಾಗ, ಒಬ್ಬರೇ ರೈತರು ರೈತರ ಭಾಗದಲ್ಲಿ ಯಾಕೆ ಈ ಸಂಘ ಕಟ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು ಒಗ್ಗಟ್ಟಾಗಿ ಹೋರಾಡೋದಕ್ಕೊಂದು, ಮತ್ತು ಇಂಡಿವಿಜುವಲ್ ರೈತರ ಕೈಯಲ್ಲಿ ಏನೇನು ಕೆಲಸ, ಪಾಪ ರೈತರಿಗೆ ಈ ಕೋರ್ಟಿಗೆ ಕೋರ್ಟ್ ಮತ್ತೆ ಕಚೇರಿ, ತಾಲೂಕು ಆಫೀಸ್ ಇರ್ಬೋದು, ಎ ಸಿ ಆಫೀಸ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಓಡಾಡಕ್ಕೆ ಆಗದೆ ಇರುವಂಥದ್ದಲ್ಲಿ ನಮ್ಮ ಸಂಘ ಹೆಲ್ಪ್ ಮಾಡುತ್ತೆ ಅನ್ನೋದೊಂದು ಉದ್ದೇಶದಿಂದ ಈ ಸಂಘ ಒಕ್ಕೂಟವನ್ನು ಅಂದರೆ ಸಂಘನ ರಿಜಿಸ್ಟರ್ ಮಾಡೋಣ ಅಂತ ಹೇಳಿ ನಾವೆಲ್ಲರೂ ತೀರ್ಮಾನ ಮಾಡಿ ಈ ಪೂರ್ವಭಾವಿ ಸಭೆನ ನಿಮ್ಮನ್ನೆಲ್ಲ ಕರೆದಿದ್ದೀವಿ. ಸೊ ಈ ಈ ಸಂಘ ಏನೇನು ಮಾಡುತ್ತೆ ಅಂತ ಹೇಳಿದ್ರೆ, ನಾವು ಈಗ ನಾವು ಅಂದ್ಕೊಂಡಿರೋ ಇದರಲ್ಲಿ ನಮ್ದೇನು ಇನ್ನೂರ ಐವತ್ನಾಲ್ಕು ಫಸ್ಟ್ Shringeri ಕ್ಷೇತ್ರ ಅಂತ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಈ ಸಂಘ ಮಾಡಲಿಕ್ಕೆ.
ಇನ್ನೂರ ಐವತ್ನಾಲ್ಕು ಇನ್ನೂರ ಐವತ್ತಾರು ಏನು ವಿಲೇಜ್ ಏನಿದೆ, ನಮ್ಮ ನಾವೆಲ್ಲ ನಾವೆಲ್ಲ ವಿಲೇಜಿಂದನೂ ಒಬ್ಬ ರೆಪ್ರೆಸೆಂಟೇಟಿವ್ ಯಾರು ಇರ್ತಾರೆ, ಅವನು ಸಮಾಜ ಸೇವೆ ಬಗ್ಗೆ ಸ್ವಲ್ಪ ಕಾಳಜಿ ಇರುವಂಥವ್ರಾಗಿರ್ಬೇಕು. ಅವರು ನಮ್ಮ ಸಂಘದ ಸದಸ್ಯ ಸದಸ್ಯರಾಗಬೇಕು. ಆ ಸದಸ್ಯ ಏನಾಗ್ತದೆ, ಆ ವಿಲೇಜಲ್ಲಿ ಏನೇನು ಸಮಸ್ಯೆ ಇದೆ ರೈತರಿಗೆ, ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಗೇನ್ಸ್ಟ್ ಕೇಸಸ್ ಇರ್ಬೋದು, ಪೋಡಿ ರಿಲೇಟೆಡ್ ಆಗಿರ್ಬೋದು, ಮೆಸ್ಕಾಂ ಸಮಸ್ಯೆ ಆ ಗ್ರಾಮದ ಸಮಸ್ಯೆ ಇರ್ಬೋದು, ಯಾವುದೇ ರಿಲೇಟೆಡ್ ಸಮಸ್ಯೆ ಎಗೇನ್ಸ್ಟ್ ಗೌರ್ಮೆಂಟಿಂದ ರೈತರಿಗೆ ಆಗ್ಬೇಕಾಗಿರ್ಬೋದು, ಅದನ್ನ ನಾವು ಸಂಘ ಅಡ್ರೆಸ್ ಮಾಡುತ್ತೆ. ಸಂಘದ ಏನು ಲೀಗಲ್ ಲೀಗಲ್ ಅಂತ ಬಂದಾಗ ಅಥವಾ ಯಾವುದೇ ಕೇಸ್ ಹಾಕಬೇಕು, ಎ ಸಿ ಕೋರ್ಟ್ ಮುಂದೆ, ತಹಸೀಲ್ದಾರ್ ಕೋರ್ಟ್ ಮುಂದೆ ಹೋಗಬೇಕು ಅಂದಾಗ ನಮ್ಮ ಸಂಘದ ಒಬ್ಬ ಲೀಗಲ್ ಅಡ್ವೈಸರ್ ಅಥವಾ ಲೀಗಲ್ ಅಂದರೆ ಅಡ್ವೊಕೇಟ್ ಒಬ್ಬರು ರೆಪ್ರೆಸೆಂಟ್ ಮಾಡ್ತಾರೆ. ಅವರಿಗೆ ತಗುಲುವ ಖರ್ಚು ಮತ್ತು ವೆಚ್ಚ ಸಂಘ ಭರಿಸುತ್ತೆ. ರೈತರು ಯಾವುದೇ ಥರದ್ದು ದುಡ್ಡು ಕೊಡಬೇಕಾಗಿಲ್ಲ, ಫ್ರೀ ಆಫ್ ಕಾಸ್ಟ್ ಅವರಿಗೆ ನಾವು ಅವರಿಗೆ ಅವರ ಪರವಾಗಿ ವಕಾಲತ್ತು ವಹಿಸಿ ಆ ವಕಾಲತ್ತಿಂದ ಅವ್ರ ಕೇಸ್ನ ನಮ್ಮ ಯಾವ ಥರ ಪರ್ಸನಲ್ ಕೇಸ್ ನಡೆಸ್ತಾ ಇದ್ವಿ ಅದೇ ಥರ ನಡೆಸಿ ಅವರಿಗೆ ಒಂದು ಈ ಕೇಸ್ ರಿಲೇಟೆಡ್ ಅಲ್ಲಿ ಇರ್ಬೋದು, ಎಷ್ಟೋ ವರ್ಷದಿಂದ ಕಷ್ಟಪಡ್ತಾ ಇರ್ತಾರೆ, ಅಥವಾ ಅವರಿಗೆ ಎ ಸಿ ಕೋರ್ಟಿಗೋ ಅಥವಾ ಡಿ ಸಿ ಕೋರ್ಟಿಗೋ ಅಥವಾ ಕೆ ಬೆಂಗಳೂರು ಕೋರ್ಟಲ್ಲೋ ಕೆ I T ಮತ್ತು ಹೈಕೋರ್ಟಲ್ಲಿ ಸಾಮಾನ್ಯ ಮನುಷ್ಯರಿಗೆ ಅಲ್ಲಿ ಹೋಗೋಕೆ ಆಗೋದಿಲ್ಲ. ಹೋದ್ರು ಅಲ್ಲಿ ಯಾರು ವಕೀಲರು ಹಿಡಿಬೇಕು, ಅವ್ರಿಗೆ ಎಷ್ಟು ಫೀಸ್ ಕೊಡಬೇಕು, ಮತ್ತೆ ಯಾವ ಡೇಟಲ್ಲಿ ಹೋಗಿ ಯಾವ ಥರ ಫಾಲೋ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ
ಯಾರು ಮುಂದೆ ಹೋಗೋದೇ ಇಲ್ಲ. ಸೊ ಆ ಸಮಸ್ಯೆ ಹಾಗೇ ಇದೆ. ಸೊ ಆ ಸಮಸ್ಯೆಯಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು, ನಮ್ಮ ಫೋರಮಿಂದ ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ಉದ್ದೇಶದಿಂದ ಈ ಏನು ಒಕ್ಕೂಟವನ್ನು ಮಾಡೋಣ ಅಂತ ಹೇಳಿ ನಾವೆಲ್ಲ ನಿಮ್ಮ ಮುಂದೆಲ್ಲ ಒಪಿನಿಯನ್ ತಗೊಳ್ಳೋಣ, ಯಾವ್ಯಾವ ಥರ ಸಮಸ್ಯೆ ಇದೆ ನಮ್ಮ ರೈತರಿಗೆ, ಸೊ ಆ ಸಮಸ್ಯೆನ ಯಾವ್ಯಾವ ಥರ ಅಡ್ರೆಸ್ ಮಾಡ್ಬೋದು, ಆಮೇಲೆ ಆ ಸಂಘನ ಯಾವ ಥರ ರಿಜಿಸ್ಟ್ರ್ ಮಾಡ್ತೀವಿ ಅಂತ ಹೇಳಿ ನಾವು ಇದನ್ನು ಡೀಟೇಲಾಗಿ ಚರ್ಚೆ ಮಾಡೋಣ ಅಂತ ಹೇಳಿ ಇದಕ್ಕೆ ಇವತ್ತು ಇವತ್ತಿನ ಸಭೆಯಲ್ಲಿ ಕರೆದಿದ್ದು. ಅದೇ ರೀತಿ ರೈತರಿಗಿರೋಂಥ ಈಗ ಎಸ್ ಐ ಟಿ ಅಂತ ಏನು ಫಾರ್ಮ್ ಮಾಡಿದ್ದಾರೆ, ಈಗೇನಾಗ್ತದೆ ಎಸ್ ಐ ಟಿ ಪ್ರಕಾರ ಆಲ್ರೆಡಿ ಎಸ್ ಐ ಟಿದು ಆದೇಶ ಪ್ರತಿ ಏನು ಬಂದಿದೆ ಈ ಭಾಗಕ್ಕೆ, ತಹಸೀಲ್ದಾರ್ಗೆ ಡೈರೆಕ್ಷನ್ ಇರುತ್ತೆ, ಏನು ಇಲ್ಲಿಗಲಾಗಿ ಯಾರಿಗೆ ಗ್ರ್ಯಾಂಟ್ ಮಾಡಿದ್ದಾರೆ ಅದನ್ನು ಸರ್ಕಾರ ಅಂತ ಕೂರಿಸಿ ಅಂತ ಹೇಳಿ, ಅರಣ್ಯ ಅಂತ ಕೂರಿಸಿ ಅಂತ ಹೇಳಿ ಅವರಿಗೆ ನೋಟಿಸ್ ಬರುತ್ತೆ. ತಹಸೀಲ್ದಾರ್ ಎ ಸಿ ಆಫೀಸಿಂದ ಆರ್ ಎ ಕೇಸ್ ಹಾಕ್ತಾರೆ. ಆರ್ ಎ ಕೇಸಲ್ಲಿ ಅವರಿಗೆ ರೈತರಿಗೆ ನೋಟಿಸ್ ಬರುತ್ತೆ, ಈ ಥರ ತಹಸೀಲ್ದಾರು ನಿಮ್ಮನ್ನು ಅರಣ್ಯ ಅಂತ ಕೂರಿಸ್ಲಿಕ್ಕೆ ಪಿಟಿಷನ್ ಹಾಕಿದ್ದಾರೆ, ಆ ಪಿಟಿಷನ್ ಅಲ್ಲಿ ನಿಮ್ದೇನಾರು ಅಭ್ಯಂತರ ಇದ್ದರೆ ಬಂದು ವಕಾಲತ್ತು ಹಾಕಿ ಅಬ್ಜೆಕ್ಷನ್ ಹಾಕಿ ಕೇಳ್ತಾರೆ. ಅದು ನಮ್ಮಲ್ಲಿ ಎನ್ ಆರ್ ಪುರ ಭಾಗದವರು ತರೀಕೆರೆ ಎ ಸಿ ಆಫೀಸಿಗೆ ಹೋಗಬೇಕು, ಕೊಪ್ಪ ಮತ್ತು Shringeri ಭಾಗದವರು ಚಿಕ್ಕಮಗಳೂರು ಎ ಸಿ ಆಫೀಸಿಗೆ ಹೋಗಬೇಕಾಗ್ತದೆ. ಸೊ ಆ ಎ ಸಿ ಆಫೀಸಿಗೆ ಏನಕ್ಕೆ ಅಬ್ಜೆಕ್ಷನಿಗೆ ಹಾಕಿದಾಗ ಏನಾಗ್ತದೆ, ಎ ಸಿ ಅವರು ಅರಣ್ಯ ಅಂತ ಕೂರ್ಸೋದು ಕೂರ್ಸೇ ಕೂರಿಸ್ತಾರೆ. ಅಲ್ಲಿಂದ ಅಪೀಲು ಡಿ ಸಿಗೆ ಹೋಗಬೇಕು, ಡಿ ಸಿಯಿಂದ ಕೆ ಟಿಗೆ ಹೋಗಬೇಕು, ಕೆ ಟಿಯಿಂದ ಹೈಕೋರ್ಟ್ ಹೋಗ್ಬೇಕಾಗ್ತದೆ. ಸೊ ಅದಕ್ಕೆ ಹೋರಾಟ ಮಾಡಲಿಕ್ಕೆ ರೈತರು ಏನು ಮಾಡ್ತಾರೆ, ಅವರಿಗೆ ಇದನ್ನು ವಕಾಲತ್ತು ಹಾಕ್ಲಿಕ್ಕೆ ಅವರಿಗೆ ಅಡ್ವೊಕೇಟ್ ಇಡಬೇಕು, ಅಡ್ವೊಕೇಟಿಗೆ ಫೀಸ್ ಕೊಡಬೇಕು, ಅವ್ರು ಹೋಗಿ ಯಾವ ಅಡ್ವೊಕೇಟ್ ಇಡಬೇಕು ಏನೂ ಗೊತ್ತೇ ಇರೋದಿಲ್ಲ. ಸೊ ಅದು ಅದು ಆ ವಿಚಾರದಲ್ಲಿ ನಮ್ಮ ಸಂಘದ ಏನು ರೆಪ್ರೆಸೆಂಟೇಟಿವ್ ಆ ವಿಲೇಜ್ದವ್ರು ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಮ್ಮ ಸಂಘಕ್ಕೆ ಬಂದು ಅವ್ರದ್ದೇನು ಯಾರು ಪರ್ಸ ರೈತರು ಏನಿರ್ತಾರೆ ಅವ್ರ ಪರವಾಗಿ ನಮ್ಮ ಸಂಘದ ಅಡ್ವೊಕೇಟ್ ಏನಿರ್ತಾರೆ ಅವರು ಅವ್ರ ಪರವಾಗಿ ವಕಾಲತ್ತು ವಹಿಸಿ ಅವರು ಅಬ್ಜೆಕ್ಷನ್ ಹಾಕಿ ಏನು ಹೋರಾಟ ಮಾಡಬೇಕು ಅದನ್ನು ಹೋರಾಟ ಮಾಡ್ತಾರೆ. ಕೊನೆಗೆ ಏನಾಗ್ತದೆ, ಎಲ್ಲರಿಗೂ ಡಿಸಿಷನ್ ಯಾವ ಥರ ತಗೊಳತ್ತೋ ಆ ಥರದಲ್ಲಿ ಹೋರಾಟ ಮಾಡಿ ನ್ಯಾಯ ಕೊಡಿಸ್ಬೇಕು ಅನ್ನೋದು ಒಂದು ಉದ್ದೇಶ ಒಂದು. ಸೊ ಅವ್ರು ಯಾವುದೇ ಥರದ ದುಡ್ಡು ಕೊಡಬೇಕಾಗಿಲ್ಲ, ನಮ್ಮ ಸಂಘದೆಲ್ಲದೂ ಸಂಘದಿಂದನೇ ಆಗ್ತದೆ. ಸಂಘದಿಂದ ನಾವು ಎನ್ ಆರ್ ಪುರ, ಕೊಪ್ಪ, Shringeri ಮತ್ತು ಬಾಳೆಹೊನ್ನೂರಲ್ಲಿ ಒಂದೊಂದು ಆಫೀಸ್ ಮಾಡಬೇಕು. ನಮ್ಮದು ಒಬ್ಬರು ರೆಪ್ರೆಸೆಂಟೇಟಿವ್ ಎಂಪ್ಲಾಯಿ ಆಗಿ ಕೂತಿರ್ತಾರೆ. ಆ ವಿಲೇಜಲ್ಲಿ ಯಾರ್ಯಾರು ನಮ್ಮ ಸಂಘದ ಪದಾಧಿಕಾರಿ ಅಂತ ಅಥವಾ ಅವ್ರನ್ನ ನಾವು ಜಾಯಿಂಟ್ ಸೆಕ್ರೆಟರಿ ಅಂತ ಹೇಳಿ ಅವರಿಗೊಂದು ಡೆಸಿಗ್ನೇಷನ್ ಕೊಡ್ತೀವಿ ಸಂಘದ್ದು. ಅವರು ಅಲ್ಲಿದೇನು ಕುಂದು ಕೊರತೆ ಇರುತ್ತೆ ಅದನ್ನೆಲ್ಲದನ್ನು ಅಹವಾಲನ್ನ ತಗೊಬಂದು ಆಫೀಸಲ್ಲಿ ಕೊಟ್ಟರೆ ಆಫೀಸಿಂದ ಮುಂದೆ ಈ ಹೋಬಳಿ ಅಧ್ಯಕ್ಷರಂತ ಮಾಡಿರ್ತೀವಿ. ಸೊ ಅವರು ಡಿಸೈಡ್ ಮಾಡಿ ಯಾರು ಅಡ್ವೊಕೇಟ್ ಇಡಬೇಕು, ಎಲ್ಲಿ ಇಡಬೇಕು ಮತ್ತು ಯಾವ ಥರ ಲೀಗಲ್ ಸಲಹೆ ಕೊಡಬೇಕು ಅನ್ನೋದು ನಮ್ಮ ಹತ್ರ ಎಲ್ಲ ಡಿಸ್ಕಷನ್ ಮಾಡಿ ಆ ಅದಾದಮೇಲೆ ಎಲ್ಲಿ ಕೇಸ್ ಹಾಕಬೇಕು ಅನ್ನೋದೆಲ್ಲ ಮಾಡಿ ನಾವು ಅವ್ರ ಪರವಾಗಿ ಕೇಸ್ ಹಾಕಿ ಹೋರಾಟ ಮಾಡ್ತೀವಿ ಒಂದು. ಇನ್ನೊಂದು, ಯಾರೋ ಒಬ್ಬ ರೈತರು ಖಾತಾ ಮಾಡಲಿಕ್ಕೆ ಅಪ್ಲಿಕೇಶನ್ ಕೊಟ್ಟಿರ್ತಾರೆ ತಾಲೂಕು ಆಫೀಸಲ್ಲಿ, ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಅಲಿಸ್ತಾ ಇರ್ತಾರೆ. ಆವಾಗ ಅಂಥವ್ರಿಗೂ ನಮ್ಮ ಸಂಘದಿಂದ ರೆಪ್ರೆಸೆಂಟೇಟಿವ್ ಹೋಗ್ತಾರೆ ಅಥವಾ ನಮ್ಮ ಸಂಘದಿಂದ ಎಲ್ಲರೂ ಹೋಗಿ ಪ್ರೊಟೆಸ್ಟ್ ಮಾಡಿ ಕೆಲಸ ಮಾಡಿಸ್ತಾರೆ. ಮಾಡಿಲ್ಲ ಅಂದಾಗ ಹೈಕೋರ್ಟಲ್ಲಿ ರಿಟ್ ಹಾಕಿ ಮಾಡೋಕ್ಕೆ ಮ್ಯಾಂಡಮಸ್ ತಗೊಬಂದು ಡೈರೆಕ್ಷನ್ ಅಂತ ಹೇಳ್ತಾರೆ, ಅದಕ್ಕೆ ಇಂತಿಷ್ಟು ದಿನದಲ್ಲಿ ಮಾಡ್ಕೊಡ್ಬೇಕು ಅಂತ ಹೇಳಿ ಅದನ್ನು ಮಾಡಿಸ್ಕೊಡೋ ಜವಾಬ್ದಾರಿ ಸಂಘ ಹೊತ್ಕೊಳುತ್ತೆ. ಇದರಲ್ಲಿ ಸಂಘದಲ್ಲಿ ಯಾವುದೇ ಥರದ ದುರುದ್ದೇಶ ಅಥವಾ ಇದಿಲ್ಲ. ಒಂದು ಎನಿ ಫೈಟ್ ಅಂದರೆ ಯಾವುದೇ ವ್ಯಾಜ್ಯ ಸರ್ಕಾರದ ವಿರುದ್ಧ ಆಗಿರಬೇಕು, ಅಣ್ಣ ತಮ್ಮಂದು ವ್ಯಾಜ್ಯ ನಾವು ಬರ್ಸೋದಿಲ್ಲ. ಸೊ ಅಣ್ಣ ತಮ್ಮಂದೇನೋ ಫೈಟಿಂಗ್ ಇರುತ್ತೆ, ನಾವು ಯಾರೋ ಹೆಲ್ಪ್ ಮಾಡಿ ಅಂತ ಇವ್ರು ಬಂದರು ಇನ್ನೊಬ್ಬನು ಅಣ್ಣ ಬಂದ ಅಂದರೆ ಅದಕ್ಕೆ ನಾವು ಹೆಲ್ಪ್ ಮಾಡೋದಿಲ್ಲ. ಯಾವುದೇ ಗೌರ್ಮೆಂಟ್ ರಿಲೇಟೆಡ್ ಅಂದರೆ ಅರಣ್ಯ, ರೆವಿನ್ಯೂದವ್ರದ್ದು ಇರ್ಬೋದು, ತಹಸೀಲ್ದಾರ್ ಆಫೀಸ್ದು ಇರ್ಬೋದು, ಫಾರೆಸ್ಟ್ ಇರ್ಬೋದು, ಇನ್ನು ಬೇರೆ ಎಸ್ ಐ ಟಿದು ಇರ್ಬೋದು, ಮತ್ತು ಬೆಸ್ಕಾಮ್ನವರು ಪವರ್ ಕೊಡ್ತಾ ಇಲ್ಲ ಅಂತ ಇರ್ಬೋದು, ಅಥವಾ ಅಲ್ಲಿಂದ ಸೆಕ್ರೆಟರೇಟ್ರಿಂದ ಹೇಳಿಸ್ಬೇಕು, ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಯಾರು ಹೇಳ್ಸೋದಿಲ್ಲ ಅಂದರೆ ಸಂಘದವನು ನಾನೇ ರೆಪ್ರೆಸೆಂಟೇಟಿವ್ ಅಲ್ಲೇ ಇರ್ತೀನಿ. ಸೊ ಅಲ್ಲಿಂದ ಯಾರಿಂದ ಏನಾದರೂ ಅವ್ರಿಗೆ ಯಾರಿಗಾರ ಡಿಸ್ಕಷನ್ ಮಾಡಿ ನಮ್ಮ ಕೆಲಸ ಆಗಬೇಕಂದ್ರೆ ಅದನ್ನು ಮಾಡಿಸ್ಕೊಡ್ಬೇಕು ಅನ್ನೋದು ಒಂದು ಉದ್ದೇಶ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ
ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.